First dose of adrenaline given. Continue chest compression. Push fast and recall. Allow for recoil. Continue. No chest rise. Good compression.
ಯುದ್ಧದ ತುರ್ತು ಪರಿಸ್ಥಿತಿಯ ಮಾಹಿತಿಯನ್ನು ಪಡೆಯಲು ಸಾರ್ವಜನಿಕರು ನಿಶುಲ್ಕ ಹೆಲ್ಪ್ ಲೈನ್ ನಂಬರ್ ಎರಡು ನಾಲ್ಕಕ್ಕೆ ಕರೆ ಮಾಡಿರಿ. Please dial in war emergency help line number nine six zero six zero eight one two two four.
ಕಮ್ಯುನಿಕೇಟ್ ಮಾಡಿಕೊಂಡು ಕೋಆರ್ಡಿನೇಟೆಡ್ ಆಗಿ ನಾವು ಈ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಬೇಕನ್ನೋ ಒಂದು ಮಾಕ್ ಡ್ರಿಲ್ ಇವತ್ತು ನಡೆದಿದೆ. ಆ, ಇವತ್ತು ನಮ್ಮ ಬೀದರ್ ರೈಲ್ವೆ ಸ್ಟೇಷನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನುವ ಒಂದು ಮಾಕ್ ಎಕ್ಸಸೈಸ್ ನಾವು ನಡೆಸಿ, railway station police, railway station ಸಿಬ್ಬಂದಿಗಳು ಹಾಗೂ ಫೈರ್ ಸರ್ವಿಸಸ್ ಹಾಗೂ ಪೊಲೀಸರು ಹಾಗೂ N C C and civil volunteers ಹಾಗೂ ರೆವಿನ್ಯೂ ಅಧಿಕಾರಿಗಳು, ಮೆಡಿಕಲ್ ಸಿಬ್ಬಂದಿಗಳು ಎಲ್ಲರೂ ಆ, ಒಗ್ಗಟ್ಟಾಗಿ ಯಾವ ರೀತಿ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕಂತ ಹೇಳಿ ಒಂದು ಮ್ಯಾಕ್ ಮಾಕ್ ಎಕ್ಸಸೈಸ್ ನಾವು ನಿರ್ವಹಣೆ ಮಾಡಿದ್ದೇವೆ. ಆ, ಸುಮಾರು ಮುನ್ನೂರು ಪೊಲೀಸರು ಇದರಲ್ಲಿ ಭಾಗಿಯಾಗಿದ್ದಾರೆ. ಆ, ಆ, ಇವತ್ತು ಮಾಕ್ ಎಕ್ಸಸೈಸ್ ಸಕ್ಸಸ್ ಆಗಿದೆ. ನೆಕ್ಸ್ಟ್ ಇದೇ ರೀತಿ ನಾವು ಇದಕ್ಕಿಂತ ಮತ್ತೆ ಆ, ಇನ್ನೂ ಆ, ಕಟ್ಟುನಿಟ್ಟಾಗಿ ಇಂಥ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡ್ತಾ.